ಕರಾವಳಿಯಲ್ಲಿ ಮುಂದುವರಿದ ವರುಣಾರ್ಭಟ, ಮನೆಗಳಿಗೆ ನೀರು ನುಗ್ಗಿ ಭಾರೀ ಅವಾಂತರ. ರಣಮಳೆ ಹಿನ್ನೆಲೆ ಆರು ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಘೋಷಣೆ. ಕೊಡಗು, ದಕ್ಷಿಣ ಕನ್ನಡದಲ್ಲಿ ಶಾಲಾ ಕಾಲೇಜಿಗೆ ರಜೆ. ಮೈಸೂರಲ್ಲಿ ಇಂದು ತೆರೆಯೋದಿಲ್ಲ ಅಂಗನವಾಡಿ ಕೇಂದ್ರ. ಹಾಸನ ಜಿಲ್ಲೆಯಲ್ಲಿ ಗುಡ್ಡ ಕುಸಿದು ಅವಾಂತರ. ರಾಜ್ಯದಲ್ಲಿ ಎಂಬತ್ತರ ಗಡಿ ದಾಟಿದ ಆಕ್ಟಿವ್ ಕೇಸ್. ಬೆಂಗಳೂರಲ್ಲಿ ಮೂವತ್ತೈದು ಕೊರೋನಾ ಪ್ರಕರಣ ದಾಖಲು. ರೋಗ ಲಕ್ಷಣ ಇದ್ದವರು ಮಾಸ್ಕ್ ಧರಿಸಲು ಸಿಎಂ ಸಲಹೆ. ಪ್ರಜ್ವಲ್ ರೇವಣ್ಣ ವಿರುದ್ಧ ಅತ್ಯಾಚಾರ ಪ್ರಕರಣ, ಮಾಜಿ ಸಂಸದನ ಕಾರು ಚಾಲಕರಿಂದ ಹೇಳಿಕೆ ದಾಖಲು. ಕೋರ್ಟ್ ಮುಂದೆ ಪೆನ್ಡ್ರೈವ್ ರಹಸ್ಯ ಬಿಚ್ಚಿಟ್ಟ ಕಾರ್ತಿಕ್. ಭಯೋತ್ಪಾದನೆ ನಿಗ್ರಹ ಕುರಿತು ಮಾತುಕತೆಗೆ ಸಿದ್ಧ. ಕಾಶ್ಮೀರ ನೀರಿನ ಸಮಸ್ಯೆ ಬಗೆಹರಿಸಿಕೊಳ್ಳಲು ರೆಡಿ. ಆಪರೇಷನ್ ಸಿಂಧೂರ ಬಳಿಕ ಬೆದರಿ ಬೆಂಡಾದ ಪಾಕ್. ಭಾರಿ ಮಳೆ ಆಗ್ತಾ ಇದೆ ರಾಜ್ಯದಾದ್ಯಂತ. ಸಾಕಷ್ಟು ವಾಹನ ಸವಾರರಿಗೆ ಈಗ ಕಂಟ್ರೋಲ್ ಸಿಗ್ತಾ ಇಲ್ಲ. ಭಾರಿ ಮಳೆಯಿಂದ ಸ್ಕಿಡ್ ಆಗಿ ಲಾರಿ ಒಂದು ಉರುಳಿ ಬಿದ್ದಿದೆ. ಇನ್ನು ಲಾರಿ ಬೀಳುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲೂ ಕೂಡ ಸೆರೆಯಾಗಿದೆ. ಒಂದು ಕಡೆ ವರುಣನ ಆರ್ಭಟ ಮುಂದುವರಿತಾ ಇದೆ. ವರುಣನ ಆರ್ಭಟಕ್ಕೆ ಈಗ ಸಾರ್ವಜನಿಕರಿಗೆ ಒಂದು ಕಡೆ ಸಮಸ್ಯೆ ಆದ್ರೆ ವಾಹನ ಸವಾರರಿಗೆ ಮತ್ತೊಂದು ರೀತಿಯಾದಂಥ ಸಮಸ್ಯೆ. ಮೈಸೂರು ಮತ್ತೆ ಮಡಿಕೇರಿ ಹೆದ್ದಾರಿ ಇನ್ನೂರ ಎಪ್ಪತ್ತೈದರಲ್ಲಿ ಆಗಿರುವಂತಹ ಘಟನೆ. ಪಿರಿಯಾಪಟ್ಟಣ ತಾಲೂಕಿನ ಬೈಲುಕುಪ್ಪೆಯಲ್ಲಿ ಲಾರಿ ಒಂದು ಸ್ಕಿಡ್ ಆಗಿ ಉರುಳಿ ಬಿದ್ದಿದೆ. ಗೊಬ್ಬರ ತುಂಬಿಕೊಂಡು ಮಡಿಕೇರಿಗೆ ಹೋಗ್ತಾ ಇದ್ದಂತಹ ಲಾರಿ ಅದು. ಇನ್ನು ಚಾಲಕನಿಗೆ ಸಣ್ಣ ಪುಟ್ಟ ಗಾಯ ಆಗಿದೆ. ಚಾಲಕ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಒಂದು ಕಡೆ ಜೋರಾದಂತಹ ಮಳೆ ಬರ್ತಾ ಇದೆ. ಮಳೆ ಬರ್ತಾ ಇರೋದ್ರ ಜೊತೆ ಜೊತೆಗೇನೆ ವಾಹನ ಸವಾರರಿಗೆ ಎಲ್ಲಿ ರಸ್ತೆಯಲ್ಲಿ ಗುಂಡಿ ಇದೆ ಏನು ಗೊತ್ತಾಗಲ್ಲ. ನೋಡಿ, ಆ ದೃಶ್ಯಗಳು ಗಮನಿಸ್ತಾ ಇದ್ದೀರಾ, ಭಯಾನಕ ಒಂದು ದೃಶ್ಯ ಇದು. ಯಾಕಂದ್ರೆ ಮೈ ಜುಮ್ ಅನ್ನುವಂತಹ ಒಂದು ಘಟನೆ ಇದು. ಯಾಕಂದ್ರೆ ಎದುರುಗಡೆ ಯಾವ್ದಾದ್ರೂ ಗಾಡಿ ಬರ್ತಾ ಇದ್ರೆ ಇನ್ನೂ ದೊಡ್ಡ ಅನಾಹುತ ಆಗ್ತಾ ಹೋಗ್ತಾ ಇರ್ತಿತ್ತು. ಜೊತೆಗೆ ಮಳೆಯಿಂದ ಕಂಟ್ರೋಲ್ ಸಿಕ್ಕಿಲ್ಲ ಅನಿಸ್ತಾ ಇದೆ ಡ್ರೈವರಿಗೆ. ಯಾಕಂದ್ರೆ ಕಂಟ್ರೋಲ್ ಸಿಗದೇ ಈ ರೀತಿಯಾದಂತಹ ಒಂದಿಷ್ಟು ಅವಘಡಗಳು ಸಂಭವಿಸ್ತಾ ಇರ್ತವೆ. ಆಮೇಲೆ ಮಳೆಗಾಲ ಬಂದಂಥ ಸಂದರ್ಭದಲ್ಲಿ ರಸ್ತೆ ಕಿರಿದಾದಿದ್ದ ಕಿರಿದಾಗಿರುವಂಥ ರಸ್ತೆಯಲ್ಲಿ ಕೂಡ ವಾಹನ ಸವಾರರು ಸ್ವಲ್ಪ ನೋಡಿಕೊಂಡು ಹೋಗ್ಬೇಕಾಗ್ತದೆ. ಸಿ ಸಿಕ್ಕಾಬಟ್ಟೆ ಸ್ಪೀಡಾಗಿ ಹೋಗ್ತಾ ಇದ್ರೂ ಕೂಡ ನೋಡಿ ಈ ರೀತಿಯಾದಂತಹ ಅನಾಹುತ ಆಗ್ತದೆ. ನೋಡಿ, ಗೊಬ್ಬರ ತುಂಬಿಕೊಂಡಿದ್ದಂತಹ ಲಾರಿ ಈಗ ಮಗ್ಚಿ ಬಿದ್ದುಬಿಟ್ಟಿದೆ, ಪಲ್ಟಿ ಆಗ್ಬಿಟ್ಟಿದೆ. ಮತ್ತೆ ಡ್ರೈವರ್ಗೆ ಅದೃಷ್ಟವಶಾತ್ ಅಂತಾನೆ ಹೇಳ್ಬೋದು, ಸಣ್ಣ ಪುಟ್ಟ ಗಾಯ ಆಗಿದೆ. ಆ ದೃಶ್ಯಾವಳಿ ಗಮನಿಸ್ತಾ ಇದ್ರೆ ಎಂಥವ್ರಿಗಾದ್ರೂ ಕೂಡ ಮೈ ಜುಮ್ ಅನ್ನುತ್ತೆ. ಇದು ಪಿರಿಯಾಪಟ್ಟಣ ತಾಲೂಕಿನ ಬೈಲುಕುಪ್ಪೆಯಲ್ಲಿ ಆಗಿರುವಂತಹ ಒಂದು ಘಟನೆ. ಆ ಲಾರಿಯಲ್ಲಿ ಗೊಬ್ಬರ ಇತ್ತು. ಗೊಬ್ಬರ ತುಂಬಿಕೊಂಡು ಹೋಗ್ತಾ ಇದ್ದಂತಹ Lorry ಅದು. ಅದ್ರ ಜೊತೆಗೆ ಆ ಲಾರಿಯಲ್ಲಿ ಗೊಬ್ಬರ ಏನಿತ್ತಲ್ಲ ಅದು ಪಿರಿಯಾಪಟ್ಟಣದ ಹತ್ರ ಈಗಾಗಲೇ ಮಚ್ಚು ಬಿದ್ದಿದೆ. ಜೊತೆಗೆ ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಎಪ್ಪತ್ತೈದರಲ್ಲಿ ಆಗಿರುವಂತಹ ಘಟನೆ. ಸಹಜವಾಗಿ ಅಲ್ಲಿ ಎದುರುಗಡೆ ಯಾವುದಾದ್ರೂ ಗಾಡಿ ಬರ್ತಾ ಇದ್ದಿದ್ರೆ ಮತ್ತಷ್ಟು ಡೆಡ್ಲಿ ಆಕ್ಸಿಡೆಂಟ್ ಆಗಿ ಹೋಗ್ತಾ ಇರ್ತಿತ್ತು. ಇಂತಹ ಒಂದಿಷ್ಟು ಇನ್ಸಿಡೆಂಟ್ಗಳು ಪದೇ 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 ಮರುಕಳಿಸ್ತಾನೆ ಇದ್ದಾವೆ. ಆದರೆ ಹೈವೇಗಳಲ್ಲೇ ಜಾಸ್ತಿ ಈ ರೀತಿಯಾದಂತಹ ಘಟನೆಗಳು ಆಗ್ತಾನೆ ಇರ್ತವೆ. ಇಲ್ಲಿ ಸಾಕಷ್ಟು ಪೊಲೀಸ್ನವರೆಲ್ಲ ಅಲ್ಲಿ ಸೇರಿದ್ದಾರೆ, ಸಾರ್ವಜನಿಕರು ಕೂಡ ಸೇರಿದ್ದಾರೆ. ಅಕ್ಕಪಕ್ಕ ಏನಾಯಿತು ಅನ್ನುವಂತಹ ಒಂದು ಭಯ ಸಹಜವಾಗಿ ಎಲ್ರಿಗೂ ಕೂಡ ಇದ್ದೇ ಇರ್ತದೆ. ಆದರೆ ಚಾಲಕನಿಗೆ ಸಣ್ಣ ಪುಟ್ಟ ಗಾಯ ಆಗಿ ಈಗ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. I T B T city ಬೆಂಗಳೂರಿನಲ್ಲಿ ಪುಂಡರ ಅಟ್ಟಹಾಸ ಮಿತಿ ಮೀರ್ತಾ ಇದೆ. ಸಿಗರೇಟ್ ಕೊಡ್ದ ಕೊಡ್ಲಿಲ್ಲ ಅಂತ ವಸ್ತುಗಳನ್ನ ಬಿಸಾಡಿ ದಾಂಧಲೆ ಮಾಡಿದ್ದಾರೆ ಪುಂಡರು ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಇದು I T B T ಸಿಟಿಯಲ್ಲಿ ಕ್ರೈಮ್ ರೇಟ್ಗಳು ಮತ್ತೆ ಮತ್ತೆ ಜಾಸ್ತಿ ಆಗ್ತಾ ಇದೆ ಅನ್ಲಿಕ್ಕೆ ಈ ಪ್ರಕರಣ ಸಾಕ್ಷೀಕರಿಸ್ತಾ ಇದೆ. ಸಿಗರೇಟ್ ಕೊಡ್ಲಿಲ್ಲ ಅಂತ ಅಂಗಡಿಯಲ್ಲಿದ್ದಂಥ ವಸ್ತುಗಳನ್ನ ಬಿಸಾಡಿ ದಾಂಧಲೆ ಮಾಡಿದ್ದಾರೆ ಪುಡಿ ರೌಡಿಗಳು. ಅಂಗಡಿ ಮಾಲೀಕ ನಾನು ಪೊಲೀಸ್ನವ್ರಿಗೆ ಹೇಳ್ತೀನಿ ಅಂದ್ರೂ ಕೂಡ ಪೊಲೀಸ್ನವ್ರಿಗೆ ಚಾಲೆಂಜ್ ಹಾಕಿದ್ದಾರೆ ಕಿಡಿಗೇಡಿಗಳು. ಪೊಲೀಸ್ನವ್ರಿಗೆ ಹೇಳ್ತೀಯ ಹೋಗಿ ಹೇಳ್ಕೋ ಅಂತ. ಪೊಲೀಸ್ನವ್ರಿಗೆ ಹೇಳ್ತೀನಿ ಅಂದ್ರೂ ಕೂಡ ಮಾಲೀಕನಿಗೆ ಅವಾಜ್ ಹಾಕಿದ್ದಾನೆ, ಜೊತೆಗೆ ಪೊಲೀಸ್ನವರಿಗೂ ಅವಾಜ್ ಹಾಕಿದ್ದಾನೆ. ಇದು ಸುದ್ದಗುಂಟ ಪಾಳ್ಯದಲ್ಲಿ ಆಗಿರುವಂತಹ ಒಂದು ಘಟನೆ ಇದು. I T ಸಿಟಿಯಲ್ಲಿ ಮತ್ತೆ ಮತ್ತೆ ಪುಂಡರು ತಮ್ಮ ಅಟ್ಟಹಾಸವನ್ನ ಮೆರಿತಾ ಇದ್ದಾರೆ. ಈ ಹಿಂದೆ ಕೂಡ ಬೇಕರಿಗೆಲ್ಲ ನುಗ್ಗುವಂಥದ್ದು, ಅಂಗಡಿಗಳಿಗೆ ನುಗ್ಗುವಂಥದ್ದು, ದಾಂಧಲೆ ಮಾಡುವಂಥದ್ದು, ಫ್ರೀಯಲ್ಲಿ ಕೊಡುವಂತ ಕೇಳುವಂಥದ್ದು, ಇಂತಹ ಇನ್ಸಿಡೆಂಟ್ಗಳು ಕೂಡ ಈಗ ನಡೀತಾ ಇದ್ವು. ಈಗ ಸಿಗರೆಟ್ ಕೊಡ್ಲಿಲ್ಲ ಅಂತ ಅಂಗಡಿ ಮಾಲೀಕನಿಗೆ ಅವಾಜ್ ಹಾಕ್ತಾ ಇದ್ದಾನೆ ಒಬ್ಬ ಪುಂಡ. ಸಹಜವಾಗಿ ನೋಡಿ, ಇವರೆಲ್ಲ ಗಾಂಜಾ ಮತ್ತಲ್ಲಿ ಇರ್ತಾರೆ ಎಲ್ಲ. ಈ ಸುಮ್ ಸುಮ್ಮನೆ ಇವರಿಗೆಲ್ಲ ಇಂತಹ ತಾಕತ್ ಬರಕ್ ಸಾಧ್ಯ ಇಲ್ಲ. ಗಾಂಜಾ ಮತ್ತಲ್ಲಿ ಇರ್ತಾರೆ, ಗಾಂಜಾ, ಅಫೀಮು, ಮಾದಕ ವಸ್ತುಗಳ ಸೇವನೆ ಮಾಡ್ತಾ ಇರ್ತಾರಲ್ಲ, ಅವರಿಗೆ ಈ ತರ ಹಾಡ ಹಗಲೇನೆ ಅವಾಜ್ ಹಾಕ್ಲಿಕ್ಕೆ ಆ ಶಕ್ತಿ ಅದು ಬಂದ್ಬಿಡ್ತದೆ. ಆಮೇಲೆ ಇವರಿಗೆ ಪೊಲೀಸ್ ಬಗ್ಗೆನೂ ಗೌರವ ಇಲ್ಲ, ಪೊಲೀಸ್ ಬಗ್ಗೆನೂ ಕೂಡ ಭಯ ಇಲ್ಲ. ಸ್ವಲ್ಪ ಪಾಳ್ಯ ಪೊಲೀಸ್ನವರು ಒಂದ್ ಸ್ವಲ್ಪ ಇವ್ರ ಬಗ್ಗೆ ಕ್ಲಾಸ್ ತೆಗೆದುಕೊಳ್ಬೇಕಾಗ್ತದೆ.
ಒಡಕಡ ಒಡೆಯಡ ಒಡೆ ನೀ ಒಡೆ.
ಪೊಲೀಸ್ ಅವ್ರಿಗೆ ಹೇಳ್ತೀನಿ.
ஆ ஆ போலீஸ் அவர்களா? அம்மா அவனுக்கு தெரியாது. ஆ உடைக்காட்டு உடைக்காட்டு. அடா போட்டே போட்டே. அட போட்டே போட்டே போட்டே.
ಅದ ಪೊಲೀಸ್ಕಾರ.
ஒடக்கடா ஒடடா ஒடை நீ ஒடை.
ಪೊಲೀಸ್ ಅವ್ರಿಗೆ ಹೇಳ್ತೀನಿ.
ஆ ஆ போலீஸ் அவர்களா? அம்மா அவனுக்கு தெரியாது. ஆ உடைக்காட்டு உடைக்காட்டு. அடா போட்ட போட்ட அட போட்ட போட்ட போட்ட.
ವರುಣಾರ್ಭಟ ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ವರುಣನ ಆರ್ಭಟ ಮುಂದುವರಿತಾ ಇದೆ. ನಿರಂತರವಾಗಿ ಮಳೆಯಿಂದಾಗಿ ಸಾಲು ಸಾಲು ಅವಘಡಗಳು ಚಿಕ್ಕಮಗಳೂರಿನ ಅನೇಕ ಗ್ರಾಮಗಳಲ್ಲಿ ಈಗ ಅವಾಂತರವೇ ಸೃಷ್ಟಿಯಾಗಿದೆ. ಧಾರಾಕಾರವಾಗಿ ಸುರಿತಾ ಇರುವ ಮಳೆಗೆ ಈಗ ಸಾಕಷ್ಟು ಅಲ್ಲಿಯ ಭಾಗದ ಜನರು ಈಗ ಕಂಗಾಲಾಗಿ ಹೋಗಿದ್ದಾರೆ. ಇನ್ನು ಮನೆ ಕೂಡ ಕುಸಿತ ಆಗಿದೆ. ಮೂಡಿಗೆರೆ ತಾಲೂಕಿನ ಪಲ್ಗುಣಿ ಗ್ರಾಮದಲ್ಲಿ ಆಗಿರುವಂತಹ ಘಟನೆ. ನಿರಂತರವಾಗಿ ಮಳೆ ಬರ್ತಾ ಇದ್ದಿದ್ರಿಂದ ಮೂಡಿಗೆರೆ ತಾಲೂಕಿನ ಪಲ್ಗುಣಿಯ ಗ್ರಾಮದಲ್ಲಿ ಮನೆ ಒಂದು ಕುಸಿತಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸಹಜವಾಗಿ ಅಲ್ಲಿ ಗುಡ್ಡ ಕುಸಿತ ಆಗ್ತಾ ಇರ್ತದೆ, ರಸ್ತೆ ಸಂಪರ್ಕ ಕಟ್ಟಾಗ್ತಾ ಇರ್ತದೆ, ಮತ್ತೆ ಮರಗಳು ಕೂಡ ಮನೆಗೆ ಉರುಳುವಂತಹ ಸಂದರ್ಭ, ಅದ್ರ ಜೊತೆಗೆ ವಿದ್ಯುತ್ ಕಂಬಗಳು ಕೂಡ ಧರೆಗುರುಳುವಂತಹ ಅನೇಕ ಇನ್ಸಿಡೆಂಟ್ಗಳು ಈಗಾಗಲೇ ನಡೆದಿದ್ದಾವೆ. ಮುಂಗಾರು ಪ್ರಾರಂಭವಾಗಿ ಇವತ್ತಿಗೆ ಮೂರು ದಿವಸ ಆಯಿತು. ಮೂರೇ ದಿವಸಕ್ಕೆ ಅನೇಕ ಅವಾಂತರಗಳು ಸೃಷ್ಟಿಯಾಗಿದೆ. ಈಗ ಮೊನ್ನೆ ಸುಂಕಸಾಲೆ ಹತ್ರ ಟ್ರಾವೆಲ್ ಒಂದು ಮಿನಿ ಬಸ್ ಮೇಲೆ ಮರ ಬಿತ್ತು, ಸಾಕಷ್ಟು ಅವಾಂತರ ಸೃಷ್ಟಿಯಾಯಿತು. ನಿನ್ನೆ ಬಾಳೂರು ಎಸ್ಟೇಟ್ನ ಸುನಂದ ಅನ್ನುವಂಥ ಒಬ್ಬರು ಮಹಿಳೆ ಮನೆ ಮೇಲೆ ಕೂಡ ಮರ ಬಿತ್ತು. ಆ ಸುನಂದ ಅನ್ನುವಂತಹ ಆ ಮಹಿಳೆಗೂ ಸಾಕಷ್ಟು ಗಾಯ ಆಗಿದೆ, ಅವರು ಕೂಡ ಚಿಕಿತ್ಸೆ ಪಡ್ಕೊಳ್ತಾ ಇದ್ದಾರೆ. ಈಗ ಮೂಡಿಗೆರೆಯ ಪಲ್ಗುಣಿಯಲ್ಲಿ ಮನೆ ಮೇಲೆ ಗುಡ್ಡ ಕುಸಿದು ಬಿದ್ದಿದೆ, ಮನೆ ಸಂಪೂರ್ಣವಾಗಿ ಕುಸ್ತಾ ಹೋಗಿ ಕುಸಿದು ಹೋಗಿದೆ. ಜೊತೆಗೆ ಅಲ್ಲಿ ಸಾಕಷ್ಟು ಅವಾಂತರಗಳು ಈಗ ಸೃಷ್ಟಿಯಾಗ್ತಾ ಇರುವಂಥದ್ದನ್ನು ಕೂಡ ಇಲ್ಲಿ ಗಮನಿಸ್ತಾ ಇದ್ದೀವಿ. ಇನ್ನು ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಅನೇಕ ಗ್ರಾಮಗಳಿಗೆ ಈಗ ಮಳೆಯ ಸಂಕಷ್ಟ ತಪ್ಪಿದಲ್ಲ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಚಿಕ್ಕಮಗಳೂರು ಪ್ರತಿನಿಧಿ ಅಶ್ವಿನಿ ಕೊಡ್ತಾ ಹೋಗ್ತಾರೆ. ಅಶ್ವಿನಿ, ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ನಿರಂತರವಾಗಿ ಮಳೆ ಬರ್ತಾ ಇದೆ. ಮುಂಗಾರು ಆಲ್ರೆಡಿ ಕರ್ನಾಟಕಕ್ಕೆ ಈಗ ಪ್ರವೇಶ ಮಾಡಿದೆ. ಮುಂಗಾರು ಪ್ರವೇಶ ಮಾಡಿ ಮೂರೇ ದಿವಸಕ್ಕೆ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿದೆ. ಈಗ ಪಲ್ಗುಣಿಯಲ್ಲಿ ಒಂದು ಮನೆ ಕುಸಿತ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇದ್ರ ಬಗ್ಗೆ ಏನಿದೆ ಹೆಚ್ಚಿನ ಡೀಟೇಲ್ಸ್ ಅಶ್ವಿನಿ?
ಎಸ್ ಸಚಿನ್, ಏನು ಕಾಫಿ ನಾಡು ಕಾಫಿ ನಾಡು ಹಾಗೂ ಮಲೆನಾಡುಗಳಲ್ಲಿ ಅತಿ ಹೆಚ್ಚು ಮಳೆ ಆಗ್ತಾ ಇದೆ ಅಂತ ಹೇಳ್ಬೋದು. ಏನು ಪ್ರಾರಂಭದಲ್ಲಿ ಅತಿ ಹೆಚ್ಚು ಅನಾಹುತಗಳನ್ನ ಮಳೆ ಸೃಷ್ಟಿ ಮಾಡ್ತಾ ಇದೆ ಎಂದು ತಪ್ಪಾಗ್ಲಾಗದು ಸಚಿನ್. ಏನು ಮೂಡಿಗೆರೆ ತಾಲೂಕಿನ ಫಲ್ಗುಣಿ ಗ್ರಾಮದಲ್ಲಿ ಕಳೆದ ಒಂದ್ ಐದಾರು ದಿನಗಳಿಂದ ಸುರಿತಾ ಇರುವಂತ ಧಾರಾಕಾರ ಮಳೆಯಿಂದಾಗಿ ರಾತ್ರಿ ಏಕಾಏಕಿ ಮನೆಯ ಗೋಡೆಯೊಂದು ಕುಸಿದಿದೆ ಅಂತ ಹೇಳ್ಬೋದು. ಅದೃಷ್ಟವಶಾತ್ ಆ ವೇಳೆ ಯಾರು ಮನೆಯಲ್ಲಿ ಅಂದ್ರೆ ಆ ಗೋಡೆ ಕುಸಿಯುವ ಸಂದರ್ಭದಲ್ಲಿ ಇಲ್ಲದ ಪರಿಣಾಮ ಯಾವ ಪ್ರಾಣಾಪಾಯ ಸಂಭವಿಸಿಲ್ಲ ಅಂತ ಹೇಳ್ಬೋದು ಸಚಿನ್.
ಅಶ್ವಿನಿ, ನಿರಂತರವಾಗಿ ಚಿಕ್ಕಮಗಳೂರಿನಲ್ಲಿ ಮಳೆ ಬರ್ತಾ ಇದೆ. ಈಗ ಮೊನ್ನೆ ಕೂಡ ಹೇಮಾವತಿ ನದಿಗೆ ಒಂದು ಕಾರ್ ಬಿದ್ದಿತ್ತು, ಗ್ರಾಮಸ್ಥರೆಲ್ಲ ಸೇರಿ ಕಾರನ್ನ ಮೇಲೆತ್ತುವಂತ ಕೆಲಸ ಆಯ್ತು. ನಿನ್ನೆ ಬಾಳೂರು ಎಸ್ಟೇಟ್ನಲ್ಲೂ ಒಬ್ರು ಮಹಿಳೆ ಮನೆ ಮೇಲೆ ಮರ ಬಿತ್ತು, ಅದಾದ್ಮೇಲೆ ವಿದ್ಯುತ್ ಕಂಬ ಕೂಡ ಬಿದ್ದಿದೆ. ಇವತ್ತು ಪಲ್ಗುಣಿಯಲ್ಲೂ ಕೂಡ ಒಬ್ರು ಮಹಿಳೆ ಮನೆ ಮೇಲೆ ಮರ ಬಿದ್ದಿದೆ. ಸ್ಥಳೀಯ ಜನಪ್ರತಿನಿಧಿಗಳು ಇನ್ನಾದ್ರೂ ಕೂಡ ಬಂದು ಏನಾಗಿದೆ ಅಂತ ಸ್ಥಳ ಒಂದಿಷ್ಟು ಪರಿಶೀಲನೆ ಮಾಡ್ತಾ ಇದ್ದಾರಾ? ಸ್ಥಳೀಯ ಎಂ ಎಲ್ ಎ ಏನ್ ನಯನ ಮೋಟಮ್ಮ ಇದಾರಲ್ಲ, ಮನೇಲಿ ಬೆಚ್ಚಗೆ ಕುತ್ಕೊಂಡಿದ್ದಾರ ಅಥವಾ ಹೊರಗಡೆ ಬಂದಿದಾರ ಅಂತ?
ಇನ್ನು ಶಾಸಕರಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ಸ್ಥಳಕ್ಕೆ ಭೇಟಿ ನೀಡಿಲ್ಲ. ಆದ್ರೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಏನು ಮನೆ ಕುಸಿತದ ಅದ್ರದ್ದು ಪರಿಶೀಲನೆಯನ್ನ ನಡೆಸಿದೆ ಎಂಬ ಮಾಹಿತಿ ಕೂಡ ಲಭ್ಯವಾಗಿದೆ ಸಚಿನ್. ಮಳೆ ಸರ್ವೇ ಸಾಮಾನ್ಯ ಅನ್ನೋಂಗಾಗಿದೆ. ಆದ್ರೆ ಬೇಸಿಗೆಯಲ್ಲೇ ಈ ರೀತಿ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಂಡಾಗ ಮಲೆನಾಡು ಭಾಗ ಅಥವಾ ಯಾವುದೇ ಭಾಗದಲ್ಲೇ ಆಗ್ಲಿ ಅನಾಹುತಗಳನ್ನ ತಪ್ಪಿಸೋದು ಅಂತ ಹೇಳ್ಬೋದು. ಆದ್ರೆ ಅಧಿಕಾರಿಗಳು ಅಧಿಕಾರಿ ಇರ್ಬೋದು, ಜನಪ್ರತಿನಿಧಿಗಳ ಯಾರು ಇದ್ರ ಬಗ್ಗೆ ಗಮನ ಕೊಡಲ್ಲ. ಈ ತರ ಅನಾಹುತ ಆದಾಗ ಸ್ಥಳಕ್ಕೆ ಓಡ್ ಬಂದ್ಬಿಟ್ಟು ಅವರ ಕಣ್ಣೊತ್ತ ತಂತ್ರಗಳನ್ನ ಮಾಡ್ತಾರೆ. ಇದು ಗ್ರಾಮಸ್ಥರಾಗಿರ್ಬೋದು, ಅದಕ್ಕೆ ಏನು ಸಂತ್ರಸ್ತರಿರ್ಬೋದು, ಅದ್ರಿಂದ ಬೇಸತ್ತು ಹೋಗಿದ್ದಾರೆ ಅಂತ ಹೇಳ್ಬೋದು ಸಚಿನ್.
ಧನ್ಯವಾದ ಅಶ್ವಿನಿ ತಮ್ಮೆಲ್ಲ ಡೀಟೇಲ್ಸ್ಗೋಸ್ಕರ. ಈ ಹಿಂದೆ ಬಿಜೆಪಿ ಎಂ ಎಲ್ ಎ ಸಾಕಷ್ಟು ಏರಿಯಾಗಳಿಗೆಲ್ಲ ಭೇಟಿಯನ್ನ ಕೊಡ್ತಾ ಇದ್ರು. ಈಗ ನಯನ ಮೋಟಮ್ಮ ಅವರು ಬೆಚ್ಚಿಗೆ ಮನೇಲಿ ಕೂತ್ಕೊಳ್ಳೋದಲ್ಲ, ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಬಾಳೂರು, ಸಂಸೆ, ಕಳಸ ಆ ಭಾಗದಲ್ಲೆಲ್ಲ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ದಯಮಾಡಿ ಆ ಕ್ಷೇತ್ರಕ್ಕೆ ಒಂದ್ಸಲ ಹೋಗಿ ವಿಸಿಟ್ ಮಾಡಿ. ಇನ್ನು ಮಲೆನಾಡು ಅಷ್ಟೇ ಅಲ್ಲ, ಮಂಗಳೂರಿನಲ್ಲೂ ಕರಾವಳಿ ಜಿಲ್ಲೆಗಳಲ್ಲೂ ಕೂಡ ಮಳೆಯ ಆರ್ಭಟ ಮುಂದುವರಿತಾ ಇದೆ. ನಿರಂತರ ಮಳೆಯಿಂದಾಗಿ ಜನಜೀವನ ಅಸ್ತವ್ಯಸ್ತವಾಗಿ ಹೋಗ್ತಾ ಇದೆ. ಕಳೆದ ಎರಡು ದಿನಗಳಿಂದ ಸಾಕಷ್ಟು ಮಳೆ ಬರ್ತಾ ಇದೆ. ಮತ್ತೊಂದು ಕಡೆ ಸಮುದ್ರಕ್ಕೆ ಅಂಟಿಕೊಂಡಿರುವಂತಹ ಮಂಗಳೂರು ನಿರಂತರವಾಗಿ ಮಳೆ, ಬಿರುಗಾಳಿ, ಗುಡುಗು ಎಲ್ಲವೂ ಕೂಡ ಈಗ ಒಟ್ಟೊಟ್ಟಿಗೆ ಬರ್ತಾ ಇರೋದ್ರಿಂದ ಜನಜೀವನ ಸಂಪೂರ್ಣ ಅಸ್ತವ್ಯಸ್ತವಾಗಿ ಹೋಗಿದೆ. ರಣಮಳೆಗೆ ಈಗ ಹಲವು ರಸ್ತೆ ಸಂಪರ್ಕ ಕಡಿತ ಈಗ ಮುಳುಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇವತ್ತು ನಾಳೆ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಯಾಕಂದ್ರೆ ಅನಿವಾರ್ಯವಾಗಿ ನಿರಂತರವಾಗಿ ಮಳೆ ಬರ್ತಾ ಇರೋದ್ರಿಂದ ಶಾಲಾ ಕಾಲೇಜಿಗೆ ರಜೆ ಘೋಷಣೆ ಮಾಡಲೇಬೇಕಾಗಿದೆ. ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಈಗ ಆದೇಶವನ್ನು ಹೊರಡಿಸಿದ್ದಾರೆ, ರಜೆ ಘೋಷಣೆ ಮಾಡಿ. ಅಂಗನವಾಡಿ ಶಾಲೆಗಳು, ಪಿ ಯು ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಿದ್ದಾರೆ. ಸಮುದ್ರಕ್ಕೆ ಇಳಿಯದಂತೆ ಮೀನುಗಾರರಿಗೂ ಈಗ ಸೂಚನೆಯನ್ನು ಕೊಟ್ಟಿದ್ದಾರೆ. ಮೀನುಗಾರಿಕೆಯನ್ನೇ ಒಂದು ಜೀವನೋಪಾಯವಾಗಿ ಸಾಕಷ್ಟು ಜನ ಅಲ್ಲಿ ನಂಬ್ಕೊಂಡು ಬದುಕ್ತಾ ಇರ್ತಾರೆ. ಈ ಮಳೆಗಾಲ ಬಂತು ಅಂದ್ರೆ ಸಾಕು, ಅವ್ರ ಹೊಟ್ಟೆಗೆ ತಣ್ಣೀರು ಬಟ್ಟೆನೆ. ಯಾಕಂದ್ರೆ ಸಮುದ್ರಕ್ಕೆ ಇಳಿಯಕ್ಕಾಗಲ್ಲ. ಇನ್ನೊಂದು ಕಡೆ ಅರಬ್ಬಿ ಸಮುದ್ರದಲ್ಲಿ ವಾಯುಭಾರ ಕುಸಿತ ಆಗಿದೆ. ಅರಬ್ಬಿ ಸಮುದ್ರದಲ್ಲಿ ವಾಯುಭಾರ ಕುಸಿತ ಆಗಿರುವ ಎಫೆಕ್ಟು ನೇರವಾಗಿ ಮಂಗಳೂರು ಕಡಲ ತೀರದ ಪ್ರದೇಶ, ಬರೀ ಮಂಗಳೂರು ಅಂತಲ್ಲ, ಎಲ್ಲೆಲ್ಲಿ ಕಡಲ ತೀರ ಇರ್ತದೆ ಎಲ್ಲಾ ಕಡಲ ತೀರಗಳಿಗೂ ಕೂಡ ಸಾಕಷ್ಟು ಸಮಸ್ಯೆ ಆಗ್ತದೆ. ಅಲೆಗಳ ಅಬ್ಬರ, ಒಂದ್ ಕಡೆ ಬಿರುಗಾಳಿ, ಮರಗಳು ಯಾವಾಗ ದರಶಾಯಿ ಆಗ್ತವೋ ಗೊತ್ತಾಗಲ್ಲ. ಆಮೇಲೆ ಅನೇಕ ಸಂದರ್ಭದಲ್ಲಿ ಮೀನುಗಾರಿಕೆಗೆ ಹೋದಂಥ ಸಂದರ್ಭದಲ್ಲಿ ಬೋಟ್ಗಳೆಲ್ಲ ಮುಚ್ಚಿ ಬಿದ್ದಿದ್ದಾವೆ ಈ ಹಿಂದೆ ಎಲ್ಲ. ಹಾಗಾಗಿ ಯಥೇಚ್ಛವಾಗಿ ಮಳೆ ಬರ್ತಾ ಇರೋದ್ರಿಂದ ಸಹಜವಾಗಿ ಇಂತಹ ಒಂದಿಷ್ಟು ಸನ್ನಿವೇಶಗಳು ಕ್ರಿಯೇಟ್ ಆಗ್ತಾ ಇದ್ದಾವೆ ಈ ಹಿಂದೆಯಿಂದನೂ ಕೂಡ. ಆಮೇಲೆ ಸಮುದ್ರ ಪ್ರದೇಶದಲ್ಲಿದ್ದಂತಹ ಜನರು ಕೂಡ ಈಗ ಸುರಕ್ಷಿತ ಸ್ಥಳಕ್ಕೆ ಹೋಗ್ಲಿಕ್ಕೂ ಸಾಕಷ್ಟು ಸಮ ವ್ಯವಸ್ಥೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಮುಂಗಾರು ಅಬ್ಬರಕ್ಕೆ ಹಾಸನ ಜಿಲ್ಲೆಯ ಜನರು ಸಂಪೂರ್ಣ ತತ್ತರಿಸಿ ಹೋಗಿದ್ದಾರೆ. ಮಳೆ ಪ್ರದೇಶಗಳಿಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಭೇಟಿಯನ್ನು ಕೊಡ್ತಾರೆ. ಒಂದ್ ಕಡೆ ಮುಂಗಾರು ಅಬ್ಬರ, ಮುಂಗಾರು ಅಬ್ಬರಕ್ಕೆ ಹಾಸನ ಜಿಲ್ಲೆಯ ಜನರು ಈಗ ತತ್ತರಿಸಿದ್ದಾರೆ. ಮಳೆ ಪ್ರದೇಶಗಳಿಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಭೇಟಿಯನ್ನ ಕೊಡ್ತಾರೆ. ಶಿರಾಡಿಘಾಟ್ ರಸ್ತೆಯಲ್ಲಿ ನಿರಂತರವಾಗಿ ಭೂಕುಸಿತ ಆಗ್ತಾ ಇದೆ. ಬೆಂಗಳೂರಿನಿಂದ ಮಂಗಳೂರು ಸಂಪರ್ಕ ಮಾಡುವಂತ ರಾಷ್ಟ್ರೀಯ ಹೆದ್ದಾರಿ ಶಿರಾಡಿಘಾಟ್. ಮಳೆ ಹೆಚ್ಚಾದಂತೆ ಕ್ಷಣ ಕ್ಷಣಕ್ಕೂ ಈಗ ಭೀತಿ ಹೆಚ್ಚಾಗ್ತಾ ಇದೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅವೈಜ್ಞಾನಿಕ ಕಾಮಗಾರಿಯೂ ಕೂಡ ನಡೀತಾ ಇದೆ. ವರ್ಷ ಇಡೀ ಕಾಮಗಾರಿ ಮಾಡ್ತಾನೆ ಇದ್ರೆ ಫಿನಿಶಿಂಗೇ ಇಲ್ವಾ? ಹಾಗಾದ್ರೆ ಶಿರಾಡಿ ಘಾಟನ್ನ ಎಷ್ಟು ಜನ ಬಳಸ್ಕೊಂಡು ಹೋಗ್ತಾ ಇರ್ತಾರೆ. ಆಮೇಲೆ ಲಾರಿಗಳು, ಟಿಪ್ಪರ್ಗಳು ಕೂಡ ಯಥೇಚ್ಛವಾಗಿ ಹೋಗ್ತಾ ಇರ್ತವೆ ಈ ಒಂದು ರಸ್ತೆಯಲ್ಲಿ. ಆಮೇಲೆ ಬೆಂಗಳೂರಿನಿಂದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗೋರೆಲ್ಲ ಇದೇ ರಸ್ತೆಯನ್ನೇ ಅವಲಂಬಿಸ್ತಾರೆ. ಅದ್ರ ಜೊತೆಗೆ ಮಂಗಳೂರು ಸಂಪರ್ಕ ಮಾಡುವಂತಹ, ಆ ಕಡೆ ಕೇರಳ ಸಂಪರ್ಕ ಮಾಡುವಂತಹ ರಸ್ತೆಯೂ ಕೂಡ ಇದೇ ಆಗಿರೋದ್ರಿಂದ ನಿರಂತರವಾಗಿ ಇಲ್ಲಿ ಟಿಪ್ಪರ್ಗಳ ಹಾವಳಿ ಜಾಸ್ತಿ ಇದೆ, ಕ್ಯಾಂಟರ್ಗಳ ಹಾವಳಿ ಜಾಸ್ತಿ ಈ ರಸ್ತೆಯಲ್ಲಿ ಓಡಾಡ್ತಾ ಇರ್ತವೆ. ಆಮೇಲೆ ಸಹಜವಾಗಿ ಬಸ್ಸುಗಳು ಮತ್ತೆ ಕಾರು, ಬೈಕು ಎಲ್ಲವೂ ಕೂಡ ಹೋಗ್ತಾನೆ ಇರ್ತವೆ. ಈಗ ಶಿರಾಡಿ ಘಾಟ್ ಅಧ್ವಾನ ಆಗಿ ಹೋಗಿದೆ. ನೋಡಿ, ದೃಶ್ಯಗಳು ಗಮನಿಸ್ತಾ ಇದ್ದೀರಾ. ಈ ರಸ್ತೆಯಲ್ಲಿ ಗುಡ್ಡ ಕುಸಿತ ಬೇರೆ ಇದೆ, ರಸ್ತೆ ಸಂಪರ್ಕ ಕಟ್ಟಾಗಿದೆ. ಈ ಪ್ರದೇಶಕ್ಕೆ ಈಗ ವಿಪಕ್ಷ ನಾಯಕ ಆರ್ ಅಶೋಕ್ ಭೇಟಿ ಕೊಡ್ತಾ ಇದ್ದಾರೆ. ಇನ್ನು ಮಲೆನಾಡು ಶಿವಮೊಗ್ಗದಲ್ಲೂ ಕೂಡ ಮುಂಗಾರು ಅಬ್ಬರಿಸ್ತಾ ಇದೆ. ಒಂದು ವಾರದಿಂದ ಧಾರಾಕಾರವಾಗಿ ಮಳೆ ಸುರಿತಾ ಇದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಶಿವಮೊಗ್ಗ ಜಿಲ್ಲೆಗೆ ಇವತ್ತು ರೆಡ್ ಅಲರ್ಟ್ ಘೋಷಣೆ ಮಾಡಿದ್ದಾರೆ. ಒಂದು ವಾರದಿಂದ ಒಂದು ವಾರದಿಂದ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಅಂದ್ರೆ ಮುಂಗಾರು ಶುರುವಾಗಿ ಮೂರು ದಿನ ಆಯ್ತು, ಒಂದು ವಾರದಿಂದ ಮಳೆ ಇಲ್ಲಿ ಬರ್ತಾ ಇದೆ. ಶಿವಮೊಗ್ಗ ಜಿಲ್ಲೆಗೆ ಇವತ್ತು ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಇನ್ನು ಜಿಲ್ಲೆಯಲ್ಲಿ ನಲವತ್ತು ಕಿಲೋಮೀಟರ್ ವೇಗದ ಗಾಳಿ ಸಹಿತ ಮಳೆ ಜೊತೆ ಗುಡುಗು ಬರ್ತಾ ಇದೆ. ಶಿವಮೊಗ್ಗದ ಹೊಸನಗರ ಸಾಗರದಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಅಲ್ಲಿಯ ಜನಜೀವನ ನಿಜಕ್ಕೂ ಅಸ್ತವ್ಯಸ್ತವಾಗಿ ಹೋಗ್ತಾ ಇದೆ. ಮಳೆಯಿಂದಾಗಿ ವ್ಯಾಪಾರ ವಹಿವಾಟು, ಕೂಲಿ ಕಾರ್ಮಿಕರು, ರೈತಾಪಿ ವರ್ಗದವರು ಎಲ್ರಿಗೂ ತೊಂದರೆನೆ. ಇನ್ನು ಮುಂಗಾರು ಅಬ್ಬರಕ್ಕೆ ತುಂಗಾ ಜಲಾಶಯ ಕೂಡ ಭರ್ತಿಯಾಗಿದೆ. ಇನ್ನು ತುಂಗಾ ಡ್ಯಾಂನ ಎಂಟು ಕ್ರಸ್ಟ್ ಗೇಟ್ಗಳಿಂದ ಈಗ ನದಿಗೆ ನೀರನ್ನ ರಿಲೀಸ್ ಮಾಡಿದ್ದಾರೆ. ನದಿ ಪಾತ್ರದ ಜನರಿಗೆ ಸುರಕ್ಷಿತ ಸ್ಥಳಕ್ಕೆ ತೆರಳಲಿಕ್ಕೂ ಈಗ ಸೂಚನೆಯನ್ನ ಕೊಡ ಕೊಡಲಾಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಈಗ ಕಳೆದ ಬಾರಿನೂ ಕೂಡ ಈ ಗಂಜಿ ಕೇಂದ್ರಗಳನ್ನ ಎಲ್ಲ ಓಪನ್ ಮಾಡಿದ್ರು, ಆಸರೆ ಕೇಂದ್ರಗಳನ್ನ ಓಪನ್ ಮಾಡಿದ್ರು. ಯಾಕಂದ್ರೆ ಈ ನದಿ ಪಾತ್ರದಲ್ಲಿದ್ದಂಥ ಜನರು ಮಳೆ ಬಂದಂಥ ಸಂದರ್ಭದಲ್ಲಿ ನೀರು ನುಗ್ಗಿಬಿಡುತ್ತೆ ಆಟೋಮೆಟಿಕಲಿ. ತಗ್ಗು ಪ್ರದೇಶದಲ್ಲಿದ್ದಂಥ ಮನೆಗಳಿಗೆ ನೀರು ನುಗ್ಗಿರೋದ್ರಿಂದ ಈ ಹಿಂದೆ ಕೂಡ ಆಗಿದೆ ಘಟನೆಗಳು ಸಹ ಅನೇಕ ಸಂದರ್ಭದಲ್ಲಿ. ಹಾಗಾಗಿ ಅವರಿಗೆ ಸುರಕ್ಷಿತ ಸ್ಥಳಕ್ಕೆ ತೆರಳಲಿಕ್ಕೂ ಕೂಡ ಈಗ ಎಲ್ಲ ರೀತಿಯಾದಂತಹ ಸೂಚನೆ ಕೊಟ್ಟಿದ್ದಾರೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಆಮೇಲೆ ಶಿವಮೊಗ್ಗ ಜಿಲ್ಲಾಡಳಿತ ಬರೀ ಸೂಚನೆ ಕೊಟ್ಟರೆ ಸಾಲದು, ಎಲ್ಲಿಗೆ ಹೋಗ್ಬೇಕು?
ವ್ಯವಸ್ಥೆಯನ್ನು ಕೂಡ ಮಾಡ್ಕೊಡ್ಬೇಕಾಗ್ತದಲ್ಲ. ನೀವು ಸುಮ್ಮನೆ ಹೋಗ್ಬಿಡಿ ಸುರಕ್ಷಿತ ಸ್ಥಳಕ್ಕೆ, ಎಲ್ಲಿಗೆ ಹೋಗ್ಬೇಕು ಅವರು? ಇನ್ನು ಕೇರಳ ಮತ್ತು ಕರ್ನಾಟಕದಲ್ಲಿ ಮುಂಗಾರು ಅಬ್ಬರ. ಕೇರಳಕ್ಕೆ ಎಂಟು ದಿನ, ಕರ್ನಾಟಕಕ್ಕೆ ಹತ್ತು ದಿನ ಮುಂಚಿತವಾಗಿ ಮುಂಗಾರು ಎಂಟ್ರಿ ಕೊಟ್ಟಿದೆ. ಈ ಕರ್ನಾಟಕ ಕೇರಳದ ಮುಂಗಾರು ಎಫೆಕ್ಟ್ನಿಂದ ಕಬಿನಿ ಜಲಾಶಯವೂ ಈಗ ತುಂಬಿದೆ. ಧಾರಾಕಾರ ಮಳೆಗೆ ಕಬಿನಿ ಡ್ಯಾಮ್ ಒಳಹರಿವು ಹೆಚ್ಚಾಗ್ತಾ ಇದೆ. ಜಲಾಶಯಕ್ಕೆ ಇವತ್ತಿನ ಒಳಹರಿವು ಇಪ್ಪತ್ತೊಂದು ಸಾವಿರದ ಒಂಬೈನೂರ ನಲವತ್ತಾರು ಕ್ಯೂಸೆಕ್ಸ್ ನೀರು. ಮೈಸೂರಿನ ಎಚ್ ಡಿ ಕೋಟೆ ತಾಲೂಕಿನಲ್ಲಿರುವಂತಹ ಕಬಿನಿ ಡ್ಯಾಮ್ ಒಳಹರಿವು ಜಾಸ್ತಿ ಆಗ್ತಾ ಇದೆ ನೀರು. ಯಾಕಂದ್ರೆ ನಿರಂತರವಾಗಿ ಮಳೆ ಬರ್ತಾ ಇರೋದ್ರಿಂದ ಅನೇಕ ಜಲಾಶಯಗಳು ಈಗ ಭರ್ತಿ ಆಗ್ತಾ ಇದ್ದಾವೆ. ಒಂದು ಕಡೆ ಈಗಾಗಲೇ ನಾವು ಹೇಳಿದ್ವಿ, ತುಂಗಾ ಜಲಾಶಯ ಭರ್ತಿಯಾಗಿ ನದಿಗೆ ನೀರು ಬಿಡ್ತಾ ಇದ್ದಾರೆ. ಈಗ ಮೈಸೂರಿನ ಕಬಿನಿ ಡ್ಯಾಮ್ ಕೂಡ ಈಗ ಫುಲ್ ಆಗಿದೆ, ಭರ್ತಿಯಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ರಾಜ್ಯದಲ್ಲಿ ಮಹಾಮಾರಿ ಅಟ್ಟಹಾಸ ಮೆರಿತಾ ಇದೆ. ಈ ಬಗ್ಗೆನೂ ಕೂಡ ಮಾತಾಡ್ತಾ ಹೋಗೋಣ ಸಣ್ಣ ಬ್ರೇಕ್ ಆದ್ಮೇಲೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
ರಾಜ್ಯದಲ್ಲಿ ಕೊರೋನಾ ಆರ್ಭಟ ಹೆಚ್ಚಾಗ್ತಾ ಇದೆ. ಒಂದು ಕಡೆ ಮಹಾಮಾರಿ ಕೊರೋನಾ ಈಗ ಮಿತಿಮೀರಿ ರಣಕೇಕೆಯನ್ನ ಹಾಕ್ತಾ ಇದೆ. ಕರುನಾಡಲ್ಲಿ ಎಂಬತ್ತರ ಗಡಿ ದಾಟಿದೆ ಆಕ್ಟಿವ್ ಪ್ರಕರಣಗಳು.
ಮೂವತ್ತೇಳಿತ್ತು, ನಲವತ್ತೊಂಬತ್ತಾಯ್ತು, ಈಗ ಎಂಬತ್ತಕ್ಕೆ ಬಂದು ನಿಂತಿದೆ. ಇನ್ನು ಇದು ಎಷ್ಟಾಗುತ್ತೋ ಗೊತ್ತಿಲ್ಲ. ಈಗ ಎಂಬತ್ತರ ಗಡಿ ದಾಟಿದ ಆಕ್ಟಿವ್ ಪ್ರಕರಣಗಳು. ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮೂವತ್ತೇಳು ಜನರಿಗೆ ಕೊರೋನಾ ಪಾಸಿಟಿವ್ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಯಾವುದೇ ಟ್ರಾವೆಲ್ ಹಿಸ್ಟ್ರಿ ಇಲ್ದಾನೆ ಬೆಂಗಳೂರಿನಲ್ಲೇ ಬರೋಬ್ಬರಿ ಮೂವತ್ತೈದು ಕೇಸ್ ದಾಖಲಾಗಿದ್ದಾವೆ, ಬರೀ ಬೆಂಗಳೂರಿನಲ್ಲೇ. ಇನ್ನು I T B T ಸಿಟಿಯಲ್ಲಿ ಒಟ್ಟು ಎಪ್ಪತ್ಮೂರು ಸಕ್ರಿಯ ಪ್ರಕರಣಗಳಿದೆ. ಮೂವತ್ತೆರಡು ಇದ್ದಿದ್ದೀಗ ಎಪ್ಪತ್ಮೂರಕ್ಕೆ ಬಂದು ನಿಂತಿದೆ. ಬೆಂಗಳೂರು ಗ್ರಾಮಾಂತರ ಎರಡು, ಮೈಸೂರಿನಲ್ಲಿ ಈಗ ಎರಡು ಕೇಸ್ ಪತ್ತೆಯಾಗಿದೆ. ದಕ್ಷಿಣ ಕನ್ನಡ, ವಿಜಯಪುರ ಜಿಲ್ಲೆಗಳಲ್ಲೂ ಕೂಡ ಒಂದು ಪ್ರಕರಣ ದಾಖಲಾಗಿದೆ. ಒಟ್ಟಿನಲ್ಲಿ ಕರ್ನಾಟಕದಲ್ಲಿ ಒಟ್ಟು ಎಂಬತ್ತು ಎಂಬತ್ತರ ಗಡಿಯನ್ನ ಈಗ ಆಕ್ಟಿವ್ ಕೇಸ್ಗಳು ದಾಖಲಾಗಿದ್ದಾವೆ ಅನ್ನೋದು ಆರೋಗ್ಯ ಇಲಾಖೆಯಿಂದನೇ ಈಗ ಗೊತ್ತಾಗ್ತಾ ಇರೋದ್ರಿಂದ ಜನರು ಆದಷ್ಟು ಸುರಕ್ಷಿತವಾಗಿರಬೇಕು, ಮತ್ತೆ ಮಾಸ್ಕನ್ನು ಧರಿಸಬೇಕಾದಂಥ ಅನಿವಾರ್ಯತೆ ಎದುರಾಗ್ತಾ ಇದೆ. ಇನ್ನು ಕೊರೋನಾ ಕಂಟ್ರೋಲ್ಗೆ ಸಿದ್ದರಾಮಯ್ಯನವರು ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ. ಹೇಗೆ ಕೊರೋನಾವನ್ನು ಕಂಟ್ರೋಲ್ ಮಾಡಬೇಕು, ಅದ್ರ ಜೊತೆಗೆ ಅಲರ್ಟ್ ಆಗಿರಬೇಕು ಅಂತ ಆರೋಗ್ಯ ಇಲಾಖೆಗೆ ಸಿ ಎಂ ಸಿದ್ದರಾಮಯ್ಯನವರು ಆದೇಶವನ್ನು ಕೊಟ್ಟಿದ್ದಾರೆ. ಅಗತ್ಯವಾದ ವೈದ್ಯಕೀಯ ಸಲಕರಣೆಗಳು, ವೆಂಟಿಲೇಟರ್ ವ್ಯವಸ್ಥೆ, ಏನೋ ಆಕ್ಸಿಜನ್, ಅಗತ್ಯ ಹೊಸ ಒಂದು ಔಷಧಿಗಳನ್ನು ಸಿದ್ಧಪಡಿಸಿಕೊಳ್ಳಿಕ್ಕೂ ಕೂಡ ಈಗ ಸೂಚನೆಯನ್ನು ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ. ಇನ್ನು ಉಸಿರಾಟದ ಸಮಸ್ಯೆ ಸಮಸ್ಯೆ ಇರೋರು ಮಾಸ್ಕ್ ಅನ್ನು ಧರಿಸಿದ್ರೆ ಒಳ್ಳೆಯದು, ಪ್ರತಿ ವಾರ ಅಥವಾ ಅಗತ್ಯ ಬಿದ್ದರೆ ಮೂರು ದಿನಕ್ಕೊಮ್ಮೆ ಸಭೆ ಕೂಡ ಮಾಡಿ ಅಂತ ಅಧಿಕಾರಿಗಳಿಗೆ ಸೂಚನೆಯನ್ನ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ. ಶೀತ, ನೆಗಡಿ, ಜ್ವರ ಇರುವ ಮಕ್ಕಳನ್ನ ಶಾಲೆಗೆ ಕಳಿಸಬೇಡಿ, ಯಾಕಂದ್ರೆ ಸಣ್ಣ ಮಕ್ಕಳಿಗೆ ಮಹಾಮಾರಿ ಒಕ್ಕರಿಸ್ಕೊಳ್ಳುತ್ತೆ. ಹಾಗಾಗಿ ಸಹಜವಾಗಿ ದೊಡ್ಡವರಿಂದ ಹಿಡಿದು ಮಕ್ಕಳವರೆಗೂ ಕೂಡ ಶೀತ, ಜ್ವರ, ಕೆಮ್ಮು, ನೆಗಡಿ ಬಂದೇ ಬರುತ್ತೆ ಮಳೆಗಾಲದಲ್ಲಿ. ಹಾಗಾಗಿ ಸಿದ್ದರಾಮಯ್ಯನವರು ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ, ಅಗತ್ಯ ಬಿದ್ದರೆ ಮೂರು ದಿನಕ್ಕೊಮ್ಮೆ ಸಭೆ ಮಾಡಿ ಕೊರೋನಾ ಬಗ್ಗೆನೇ ಅಂತ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಇನ್ನು ಆಪರೇಷನ್ ಸಿಂಧೂರ ಬಳಿಕ ಬೆದರಿ ಬೆಂಡಾಗಿದೆ ಪಾಕಿಸ್ತಾನ ಅನ್ನೋದು ಗೊತ್ತಾಗ್ತಾ ಇದೆ. ಭಾರತದ ವಾಟರ್ ವಾರ್ಗೆ ಈಗ ಶೆಹಬಾಜ್ ಶರೀಫ್, ಪಾಕಿಸ್ತಾನದ ಪ್ರಧಾನಿ ಶೆಹಬಾಜ್ ಶರೀಫ್ ಈಗ ಕಕ್ಕಾಬಿಕ್ಕಿ ಆಗಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತರ ಸಿಂಧೂ ನದಿ ಒಪ್ಪಂದವನ್ನೇ ಭಾರತ ರದ್ದು ಮಾಡಿದೆ. ಈಗ ಶಾಂತಿಗಾಗಿ ಮಾತುಕತೆಗೆ ಪಾಕಿಸ್ತಾನ ಪ್ರಧಾನಿ ಶರೀಫ್ ಕರೆದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಭಾರತದೊಂದಿಗೆ ನಾವು ಶಾಂತಿ ಬಯಸ್ತೇವೆ, ಇದು ಪಾಕಿಸ್ತಾನದ ಪ್ರಧಾನಿ ಶೆಹಬಾಜ್ ಶರೀಫ್ ಬಾಯಿಂದ ಬಂದಂತ ಮಾತು. ಭಾರತದ ಜೊತೆಗೆ ಮಾತುಕತೆಗೆ ನಾವು ಸಿದ್ಧರಿದ್ದೇವೆ. ನೀರು, ವ್ಯಾಪಾರ, ಭಯೋತ್ಪಾದನೆ ನಿಗ್ರಹ ಕುರಿತು ಮಾತುಕತೆಗೆ ಈಗ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಈಗ ಮುಂದಾದಂತೆ ಕಾಣಿಸ್ತಾ ಇದೆ. ಇನ್ನು ಟೆಹರಾನ್ನಲ್ಲಿ ಪಾಕಿಸ್ತಾನ ಪ್ರಧಾನಿ ಶಹಬಾಜ್ ಶರೀಫ್ ಈಗ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಭಾರತ ಎರಡು ವಿಷಯಕ್ಕೆ ಪಾಕ್ ಜೊತೆಗೆ ಮಾತಾಡಲಿಕ್ಕೆ ಒಪ್ಕೊಂಡಿದೆ. ಒಂದು, ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರವನ್ನ ಹಿಂದಿರುಗಿಸಬೇಕು, ಇದು ನಮ್ಮ ಅಜೆಂಡಾ ಇದು. ಪಾಕ್ ಭಯೋತ್ಪಾದಕರ ಹಸ್ತಾಂತರಿಸುವ ಬಗ್ಗೆನೂ ಕೂಡ ಮಾತುಕತೆ ಆಗಿದೆ. ಒಂದು ಕಡೆ ಪಿ ಒ ಕೆ ಏನಿದೆಯಲ್ಲ, ಪಾಕ್ ಆಕ್ರಮಿತ ಕಾಶ್ಮೀರ, ಅದು ಭಾರತಕ್ಕೆ ಸೇರಬೇಕು. ಮತ್ತೆ ಅಲ್ಲಿಯ ಮೋಸ್ಟ್ ವಾಂಟೆಡ್ ಉಗ್ರರು ಏನಿದಾರಲ್ಲ ಅವರನ್ನ ಭಾರತಕ್ಕೆ ಹಸ್ತಾಂತರ ಮಾಡಬೇಕು.
ಈ ಎರಡು ಕೆಲಸವನ್ನ ಪಾಕಿಸ್ತಾನ ಮಾಡಿದ್ರೆ ನಿಮಗೆ ನಾವು ನೀರು ಬಿಡ್ತೀವಿ, ವ್ಯಾಪಾರ ವ್ಯವಹಾರನೂ ಮಾಡ್ತೀವಿ ಅಂತ ಭಾರತ ಈಗ ಪಾಕಿಸ್ತಾನಕ್ಕೆ ಬಿಗ್ ಮೆಸೇಜ್ ಅನ್ನ ಪಾಸ್ ಮಾಡಿದೆ. ಇದಕ್ಕೆ ಪಾಕಿಸ್ತಾನ ಏನ್ ಹೇಳುತ್ತೆ ಕಾದ್ ನೋಡ್ಬೇಕು. ಜೊತೆಗೆ ಮತ್ತೇನಾದ್ರೂ ಕುತಂತ್ರ ಬುದ್ಧಿಯನ್ನ ಮಾಡ್ತಾರಾ ಶರೀಫ್ ಅಂತದ್ದು ಕಾದ್ ನೋಡ್ಬೇಕಾಗಿದೆ.
Committed plebiscite in Jammu and Kashmir. We are ready to talk for the sake of peace on water issue with our neighbor. We are ready to talk to promote trade and also counter-terrorism if they are serious. But if they choose to, to remain aggressor, then we shall defend our territory and our country like we have done a few days ago by the grace of God. But if they accept my offer of peace, then we will show that we really want peace seriously and sincerely. My dear Brother President, committed plebiscite in Jammu and Kashmir. We are ready to talk for the sake of peace on water issue with our neighbor. We are ready to talk to promote trade and also counter-terrorism if they are serious. But if they choose to, to remain aggressor, then we shall defend our territory and our country like we have done a few days ago by the grace of God. But if they accept my offer of peace, then we will show that we really want peace seriously and sincerely. My dear Brother President, committed.
ಇನ್ನು ಉಗ್ರ ದಾಳಿ ನಡೆದ ಪಹಲ್ಗಾಮ್ನಲ್ಲಿ ಕ್ಯಾಬಿನೆಟ್ ಮೀಟಿಂಗ್. ಈಗ ಮೊನ್ನೆ ಏನು ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಉಗ್ರ ದಾಳಿ ಆಯ್ತಲ್ಲ, ಅಲ್ಲಿ ಕ್ಯಾಬಿನೆಟ್ ಮೀಟಿಂಗ್. ಇವತ್ತು ಜಮ್ಮು ಕಾಶ್ಮೀರದ ರಾಜ್ಯ ಸಚಿವ ಸಂಪುಟ ಸಭೆ ಇದೆ. ಪಹಲ್ಗಾಮ್ ದಾಳಿ ಬಳಿಕ ನಡೀತಾ ಇರುವಂತಹ ಮೊದಲ ಕ್ಯಾಬಿನೆಟ್ ಮೀಟಿಂಗ್ ಅದು. ಬಹಳ ಮಹತ್ವದ ವಿಚಾರಗಳ ಬಗ್ಗೆ ಚರ್ಚೆ ಆಗುತ್ತೆ. ಸಿಎಂ ಒಮರ್ ಅಬ್ದುಲ್ಲಾ ನೇತೃತ್ವದಲ್ಲಿ ನಡೆಯುವಂತಹ ಸಭೆ, ಜಮ್ಮು ಕಾಶ್ಮೀರ ಮುಖ್ಯಮಂತ್ರಿ. ವಿಶೇಷವಾಗಿ ಪಹಲ್ಗಾಮ್ನಲ್ಲಿ ನಡೆಯಲಿರುವ ಸಂಪುಟ ಸಭೆ ಇದು.
ಇನ್ನೊಂದು ಕಡೆ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಸರ್ಕಾರದ ಎಲ್ಲ ಸಚಿವರು ಕೂಡ ಭಾಗಿಯಾಗ್ತಾ ಇದ್ದಾರೆ. ಜಮ್ಮು ಕಾಶ್ಮೀರ ಸರ್ಕಾರದ ಎಲ್ಲ ಸಚಿವರು ಭಾಗಿಯಾಗ್ತಾ ಇದ್ದಾರೆ. ಸಭೆಯಲ್ಲಿ ರಾಜ್ಯದ ಭದ್ರತೆ, ಎನ್ I A investigation ಮತ್ತು ಎಸ್ I A ಇದ್ರ ಬಗ್ಗೆನೂ ಚರ್ಚೆ ಆಗುತ್ತೆ. ಉಗ್ರ ದಾಳಿ ನಡೆದ ಪಹಲ್ಗಾಮ್ನಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಅಂದ್ರೆ ಇದು ಉಗ್ರ ದಾಳಿಯಾದ ನಂತರ ನಡೀತಾ ಇರುವಂತಹ ಒಂದು ಸಚಿವ ಸಂಪುಟ ಸಭೆ. ಮೊದಲ ಸಚಿವ ಸಂಪುಟ ಸಭೆಯಲ್ಲಿ ಓಮರ್ ಅಬ್ದುಲ್ಲಾ ನೇತೃತ್ವದಲ್ಲಿ ನಡೆಯುತ್ತೆ. ಅದಾದಮೇಲೆ ಈ ಸಹಜವಾಗಿ ಪಹಲ್ಗಾಮಿಗೆ ಭೇಟಿ ಕೊಡುವವರ ಸಂಖ್ಯೆ ಕಮ್ಮಿ ಆಯಿತು ಈ ದಾಳಿ ಆದಮೇಲೆ. ಜಮ್ಮು ಕಾಶ್ಮೀರದ ಒಂದು ಇನ್ಕಮ್ ಅಂದ್ರೇನೆ ಪ್ರವಾಸೋದ್ಯಮ, ಇದಕ್ಕೆ ಈಗ ಹೊಡೆತ ಬಿದ್ದಿದೆ. ಆ ನಿಟ್ಟಿನಲ್ಲೂ ಕೂಡ ಇವತ್ತು ಚರ್ಚೆ ಆಗುವ ಸಾಧ್ಯತೆ ಇದೆ. ಕನ್ನಡದ ಕಿರುತೆರೆ ನಟ ಶ್ರೀಧರ್ ನಾಯಕ್ ವಿಧಿವಶರಾಗಿದ್ದಾರೆ. ಅವರಿಗೆ ನಲವತ್ತೇಳು ವರ್ಷ ವಯಸ್ಸಾಗಿತ್ತು. ಇನ್ನು ಪಾರು ಸೇರಿದಂತೆ ಅನೇಕ ಧಾರಾವಾಹಿಯಲ್ಲಿ ಶ್ರೀಧರ್ ನಟಿಸಿದ್ರು. ಆರು ತಿಂಗಳಿನಿಂದ ಅನಾರೋಗ್ಯದಿಂದ ನಟ ಶ್ರೀಧರ್ ಬಳಲ್ತಾ ಇದ್ರು. ಚಿಕಿತ್ಸೆ ಫಲಿಸದೆ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಇನ್ನು ಮಂಗಳಗೌರಿ, ಪಾರು, ವಧು ಮತ್ತು ಮನೆಯೇ ಮಂತ್ರಾಲಯ ಹೀಗೆ ಅನೇಕ ಜನಪ್ರಿಯ ಧಾರಾವಾಹಿಗಳಲ್ಲೂ ಕೂಡ ಅಭಿನಯ ಮಾಡ್ತಾ ಇದ್ರು. ಚಿಕಿತ್ಸೆ ಫಲಿಸದೆ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ನಟ ಶ್ರೀಧರ್ ಈಗ ಸಾವನ್ನಪ್ಪಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇತ್ತೀಚಿನ ಮ್ಯಾಕ್ಸ್ ಚಿತ್ರದಲ್ಲೂ ಕೂಡ ಶ್ರೀಧರ್ ನಾಯ್ಕ್ ನಟಿಸಿದ್ರು. ಅನೇಕ ಚಿತ್ರಗಳಲ್ಲಿ, ಧಾರಾವಾಹಿಗಳಲ್ಲಿ ಜನರನ್ನ ರಂಜಿಸ್ತಾ ಇದ್ರು ಅವರು. ಇತ್ತೀಚೆಗೆ ಅವರಿಗೆ ಒಂದಿಷ್ಟು ಅನಾರೋಗ್ಯ ಕಾರಣದಿಂದ ಈಗ ವಿಧಿವಶರಾಗಿದ್ದಾರೆ. ಮತ್ತು ನಲವತ್ತೇಳು ವರ್ಷ ಅಷ್ಟೇ ಅವರಿಗೆ. ಈ ಪಾರು ಮತ್ತು ಅನೇಕ ಧಾರಾವಾಹಿಗಳು, ಯಾಕೆಂದರೆ ಜನಮೆಚ್ಚಿನ ಧಾರಾವಾಹಿಗಳು, ಸಾಕಷ್ಟು ಜನ ಇವರನ್ನ ಗುರುತಿಸಿದ್ರು, ಇವರ ಅಭಿನಯಕ್ಕೆ ಸಾಕಷ್ಟು ಜನ ಶಭಾಷ್ ಅಂದಿದ್ರು. ಈಗ ಅವರು ಅನಾರೋಗ್ಯ ಕಾರಣ ಈಗ ಅವರಿಗೆ ನಲವತ್ತೇಳು ವರ್ಷಕ್ಕೆ ಇಹಲೋಕ ತ್ಯಜಿಸಿದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಇನ್ನು ವರಿಷ್ಠರ ಆಗಮನ ಮತ್ತೊಂದು ಕಡೆ ಕೇಸರಿ ಪಡೆಯಲ್ಲಿ ಸಂಚಲನ ಸೃಷ್ಟಿಯಾಗಿದೆ. ರಾಧಾ ಮೋಹನ್ ದಾಸ್ ಎಂಟ್ರಿ ಕೊಡ್ತಾ ಇದ್ದಾರೆ. ಮತ್ತೊಂದು ಕಡೆ ಸರಣಿ ಮೀಟಿಂಗ್ ಕೂಡ ನಡೆಯುತ್ತೆ. ರಾಜ್ಯ ಬಿಜೆಪಿ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಭೇಟಿಯನ್ನು ಕೊಡ್ತಾರೆ. ಇವತ್ತಿನಿಂದ ಮೂರು ದಿನಗಳ ಕಾಲ ರಾಜ್ಯ ಪ್ರವಾಸವನ್ನ ಮಾಡ್ತಾರೆ. ನಾಡಿದ್ದು ರಾಜ್ಯ ಬಿಜೆಪಿ ಕೋರ್ ಕಮಿಟಿ ಮೀಟಿಂಗ್ ಇದೆ. ಸಾಕಷ್ಟು ರಾಜ್ಯದ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಆಗುತ್ತೆ. ಒಂದು ಕಡೆ ಪಕ್ಷದ ಬೆಳವಣಿಗೆ ಮತ್ತೆ ರಾಜ್ಯದಲ್ಲಿ ಆಗ್ತಾ ಇರುವಂತಹ ಆಗು ಹೋಗುಗಳು, ಇದ್ರ ಬಗ್ಗೆನೂ ಕೂಡ ಒಂದಿಷ್ಟು ಚರ್ಚೆ ಆಗುತ್ತೆ. ಯಾಕಂದ್ರೆ ರಾಜ್ಯ ರಾಧಾ ಮೋಹನ್ ದಾಸ್ ಅವರು ರಾಜ್ಯ ಪ್ರವಾಸವನ್ನ ಮಾಡ್ತಾರೆ. ರಾಜ್ಯ ಪ್ರವಾಸ ಮಾಡಿ ನಾಡಿದ್ದು ರಾಜ್ಯ ಬಿಜೆಪಿ ಕೋರ್ ಕಮಿಟಿ ಸಭೆ ಇದೆ. ಹಾಗಾಗಿ ವರಿಷ್ಠರು ಏನು ಆಗಮಿಸ್ತಾ ಇದಾರಲ್ಲ, ಕೇಸರಿ ಪಡೆಯಲ್ಲಿ, ರಾಜ್ಯ ಕೇಸರಿ ಪಡೆಯಲ್ಲಿ ಒಂದಿಷ್ಟು ಸಂಚಲನ ಸೃಷ್ಟಿಯಾಗ್ತಾ ಇದೆ. ಮತ್ತೊಂದು ಕಡೆ ಸಹಜವಾಗಿ ರಾಜ್ಯದ ಬೆಳವಣಿಗೆಗಳ ಬಗ್ಗೆ ಮತ್ತೆ ಪಕ್ಷದ ಬೆಳವಣಿಗೆಗಳ ಬಗ್ಗೆ, ಪಕ್ಷ ಹೇಗೆ ಡೆವಲಪ್ಮೆಂಟ್ ಆಗ್ತಾ ಇದೆ, ಆಡಳಿತಾರೂಢ ಕಾಂಗ್ರೆಸ್ ಪಕ್ಷವನ್ನ ಕಟ್ಟಿ ಹಾಕುವಲ್ಲಿ ನೀವು ಏನು ಕೆಲಸ ಮಾಡ್ತಾ ಇದ್ದೀರಾ, ಸಹಜವಾಗಿ ಪ್ರಶ್ನೆ ಕೇಳೇ ಕೇಳ್ತಾರೆ. ರಾಜ್ಯದಲ್ಲಿ ಪಕ್ಷ ಸಂಘಟನೆ ಬಗ್ಗೆ ವರಿಷ್ಠರ ಆಕ್ಷೇಪ, ಬಿಜೆಪಿ ಕಾರ್ಯಕರ್ತರ ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇಲ್ಲ ಅನ್ನುವಂತಹ ಒಂದು ಆರೋಪ ಇದ್ದೇ ಇದೆ. ಪ್ರತಿಭಟನೆ ನಡೆಸಬೇಕಾದ್ರೆ ಸಂಘಟಿತವಾಗಿ ನೀವು ಮಾಡಿ. ಈ ಹಿಂದೆ ಕೂಡ ಆಗಿಲ್ಲ. ಅದು ಪದಾಧಿಕಾರಿಗಳ ಕೆಲಸ ಇನ್ನಷ್ಟು ಚುರುಕಾಗಿ ನಡಿಬೇಕು, ಪದಾಧಿಕಾರಿಗಳು ಒಗ್ಗಟ್ಟಾಗಿರಬೇಕು. ಇನ್ನು ಒಂಬತ್ತು ಜಿಲ್ಲೆಗಳ ಬಿಜೆಪಿ ಅಧ್ಯಕ್ಷರ ನೇಮಕ ಆಗಿಲ್ಲ, ಅದನ್ನು ಮಾಡಬೇಕಾಗುತ್ತೆ. ಜಿಲ್ಲಾಧ್ಯಕ್ಷರ ನೇಮಕಾತಿ ಬಗ್ಗೆಯೂ ಕೂಡ ಸಭೆಯಲ್ಲಿ ಚರ್ಚೆಯನ್ನು ಮಾಡ್ತಾರೆ. ಇನ್ನು ಜಿಲ್ಲೆಗಳಿಗೂ ಕೂಡ ಭೇಟಿಯನ್ನು ಕೊಡುವಂತಹ ಸಾಧ್ಯತೆ ಇದೆ. ಒಂದು ಕಡೆ ತಿರಂಗ ಯಾತ್ರೆಯನ್ನು ಮಾಡಿದಾಗ ಇಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಶಿಕಾರಿಪುರದಲ್ಲಿ ಮಾಡಿದ್ರು, ಮತ್ತೆ ಆರ್ ಅಶೋಕ್ ಬೆಂಗಳೂರಿನಲ್ಲಿ ಮಾಡಿದ್ರು. ಒಗ್ಗಟ್ಟಿನ ಕೊರತೆ ಎದ್ದು ಕಾಣಿಸ್ತಾ ಇತ್ತು. ಆ ನಿಟ್ಟಿನಲ್ಲೂ ಕೂಡ ಚರ್ಚೆ ಆಗುವ ಸಾಧ್ಯತೆ ಇದೆ. ಇವಿಷ್ಟು ಇವರಿಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
ಎಂದಿನಂತೆ ಇಂದಿನ ದಿನದ ಪಂಚಾಂಗ, ದ್ವಾದಶ ರಾಶಿಗಳ ಫಲಾನುಫಲಗಳು ಸೇರಿದಂತೆ ಧಾರ್ಮಿಕ ವಿಚಾರಗಳ ಬಗ್ಗೆ ತಿಳಿಸ್ಕೊಡೋದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ಶ್ರೀ ಆಚಾರ್ಯ ಗುರೂಜಿಯವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತಾ.